ನಮಸ್ಕಾರ ಸ್ನೇಹಿತರೆ, ಮಂತ್ರಿ ನಾಗೇಂದ್ರ ಅವ್ರನ್ನ ಈ ಸರ್ಕಾರ ಪ್ರೊಟೆಕ್ಟ್ ಮಾಡ್ತಿದ್ಯಾ? ಅವರ ರಾಜೀನಾಮೆಯನ್ನ ಪಡೆಯದೆ ಇಲ್ಲಿ ಈ ವಾಲ್ಮೀಕಿ ಮಹರ್ಷಿ ನಿಗಮದಲ್ಲಿ ನುಂಗಿ ನೀರು ಕೊಡದಂತಹ ವ್ಯಕ್ತಿಗಳ ರಕ್ಷಣೆಗೆ ಈ ಸರ್ಕಾರ ನಿಂತಿದ್ಯಾ? ಇಂಥದ್ದೊಂದು ಮಹತ್ವದ ಪ್ರಶ್ನೆಯನ್ನ ನಾನು ನಿಮ್ಮ ಮುಂದೆ ಇಡ್ತಿದ್ದೇನೆ. ಇದೀಗ ಪ್ರತಿಪಕ್ಷಗಳು ನಾಗೇಂದ್ರ ಅವರ ರಾಜೀನಾಮೆಗೆ ಇಷ್ಟೊಂದು ಪಟ್ಟು ಹಿಡಿದ್ರು ಕೂಡ ಸರ್ಕಾರ ಈ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ದಲೇ ಇರೋದು ನೋಡಿದ್ರೆ, ತಲೆ ಕೆಡಿಸ್ಕೊಳ್ದಲೇ ಇರೋದು ನೋಡಿದ್ರೆ, ಎಷ್ಟು ಮುಜುಗರ ಆದರೂ ಚಿಂತೆ ಇಲ್ಲ, ನಾಗೇಂದ್ರ ಅವರ ಬೆಂಬಲಕ್ಕೆ ನಿಲ್ಬೇಕು ಅನ್ನೋ ತೀರ್ಮಾನಕ್ಕೆ CM ಆಗ್ಲಿ DCM ಆಗ್ಲಿ ಹಿರಿಯ ಸಚಿವರು ಬಂದಿದ್ದಾರ ಅನ್ನುವಂತಹ ಒಂದು ಪ್ರಶ್ನೆ ಕಾಡುತ್ತೆ. ಈ ಒಂದು ನಾಗೇಂದ್ರ ಅವರ ವಿವಾದ ಈ ಸರ್ಕಾರವನ್ನ ಹೇಗೆ ಮುಜುಗರಕ್ಕೆ ಮತ್ತು ಬಿಕ್ಕಟ್ಟಿಗೆ ತಲುಪಿಸುತ್ತೆ ಅನ್ನೋದ್ರ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ನಾನು ಇದನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡುವ ಹೊತ್ತಿಗೆ ಸರ್ಕಾರದಿಂದ ಒಂದು ಆದೇಶ ಹೊರಗೆ ಬಿದ್ದಿದೆ. ಅದು ವಾಲ್ಮೀಕಿ ಮಹರ್ಷಿ ಬುಡಕಟ್ಟು ಪಂಗಡಗಳ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವ ಬಹುಕೋಟಿ ಗೋಲ್ಮಾಲ್ ಪ್ರಕರಣದ ತನಿಖೆಗೆ CID ಒಂದು ತಂಡ ರಚನೆಯಾಗಿದೆ. ಅದರಲ್ಲಿ ಮನೀಶ್ ಖರ್ಬಿಕರ್ ಸೇರಿದಂತೆ ಶಿವಪ್ರಕಾಶ್ ದೇವರಾಜು, ಹರೀಶ್ ಶಂಕರ್ ಅವರು, ಹಾಗೇನೆ ರಾಘವೇಂದ್ರ ಹೆಗ್ಡೆ ಅವರು ಹಿರಿಯ ಪೊಲೀಸ್ ಅಧಿಕಾರಿಗಳು ಈ ತಂಡದಲ್ಲಿ ಇರ್ತಾರೆ. ಅವರು ಇತರೆ ಹಿರಿಯ ಅಧಿಕಾರಿಗಳ ಸಹಾಯದಿಂದ ಈ ಪ್ರಕರಣದಲ್ಲಿ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರ ಗೋಲ್ಮಾಲ್ ಪ್ರಕರಣದ ಬಗ್ಗೆ, ಹಾಗೇನೆ ಆ ನಿಗಮದ ಅಧೀಕ್ಷಕ ಚಂದ್ರಶೇಖರ್ ಅವರ ಆತ್ಮಹತ್ಯೆ ಪ್ರಕರಣ, ಇವೆರಡು ಪ್ರಕರಣಗಳ ಬಗ್ಗೆ ಈ ತಂಡ ತನಿಖೆ ನಡೆಸಿ ಶೀಘ್ರದಲ್ಲಿ ವರದಿ ಕೊಡುತ್ತೆ ಅಂತ ಆರ್ಡರ್ ಅಲ್ಲಿ ಹೇಳಿದೆ. ಇಲ್ಲಿ ಇದು ಸರ್ಕಾರದ ಆರ್ಡರ್. ನೋಡೋದಕ್ಕೆ ಒಂದು ಸ್ಪೆಷಲ್ ಟೀಮ್ ಕಾನ್ಸ್ಟಿಟ್ಯೂಟ್ ಮಾಡಿದೀವಿ, ಆ ರಿಪೋರ್ಟ್ ಬರಲಿ ಅನ್ನುವಂತಹ ಒಂದು ಸಂದೇಶವನ್ನು ಕೊಡೋದಕ್ಕೆ ಅವರು ಇದನ್ನು ಮಾಡಿದ್ದಾರೆ. ಆದರೆ ಈ ಒಂದು ಎಂಕ್ವೈರಿನಲ್ಲಿ ಸಚಿವ ನಾಗೇಂದ್ರ ಅವರು ಮೌಖಿಕವಾಗಿ ಬ್ಯಾಂಕ್ನ ಅಧಿಕಾರಿಗಳ ಜೊತೆ ಮಾತಾಡಿರೋದ್ರ ಬಗ್ಗೆ ಆಗಲಿ, ಚಂದ್ರಶೇಖರ್ ಅವರು ತನ್ನ ಆತ್ಮಹತ್ಯೆಯ ಡೆತ್ ನೋಟ್ ಅಲ್ಲಿ ಅವರು ಬರೆದಿರುವಂತಹ ಸಚಿವರ ಒತ್ತಡ ಇತ್ತು, ಮೌಖಿಕ ಆದೇಶ ಇತ್ತು ಅನ್ನುವಂತಹ ಸಂಗತಿಯಾಗಲಿ ಇದರಲ್ಲಿ ನೇರವಾಗಿ ಎಲ್ಲೂ ಮೆನ್ಷನ್ ಆಗಿಲ್ಲ. ಅಂದ್ರೆ ಇದನ್ನ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಮಂತ್ರಿಗಳನ್ನ ಪ್ರೊಟೆಕ್ಟ್ ಮಾಡುವಂತಹ ಯತ್ನ ನಡೆದಿದೆ, ಮಂತ್ರಿಗಳನ್ನ ರಕ್ಷಣೆ ಮಾಡುವಂತಹ ಪ್ರಯತ್ನ ನಡೆದಿದೆ. ಅಂದ್ರೆ ತನಿಖೆಯಿಂದ ದೂರ ನಡೆಸಿ, ದೂರ ನಿಲ್ಲಿಸಿ, ಕೆಲವು ತನಿಖೆಯನ್ನು ಮಾತ್ರ ನಡೆಸಿ ಈ ಪ್ರಕರಣವನ್ನ ಮುಚ್ಚು ಹಾಕುವಂತಹ ಪ್ರಯತ್ನ ನಡೆದಿದೆ ಅಂತ ಮೇಲ್ನೋಟಕ್ಕೆ ನಮಗೆ ಅನ್ನಿಸ್ತಾ ಇದೆ. ಇನ್ನು ಎರಡನೇ ಪಾಯಿಂಟು, ಇದೀಗ ಪದ್ಮನಾಭನವ್ರನ್ನ ಸರ್ಕಾರ MDಯನ್ನ, ವ್ಯವಸ್ಥಾಪಕ ನಿರ್ದೇಶಕರನ್ನ ಅಮಾನತ್ ಮಾಡಿದೆ. ಹಾಗೇನೆ ದುರ್ಗಣ್ಣನವರ ಅನ್ನುವಂತಹ ಒಬ್ಬ ಆಫೀಸರ್ ಅನ್ನು ಕೂಡ ಅಮಾನತ್ ಮಾಡಿದೆ, ಲೆಕ್ಕಾಧಿಕಾರಿ ಅವ್ರನ್ನು ಕೂಡ ಅಮಾನತ್ ಮಾಡಿದೆ. ಇವರಿಬ್ರು ಅಮಾನತ್ ಮಾಡಿದ್ಮೇಲೆ ಯಾಕೆ ಮಾಡಿದಾರೆ? ಇಲ್ಲಿ Vasanth Nagar Union Bank of ಇಂಡಿಯಾದಿಂದ ಅವರು MG ರಸ್ತೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾಗೆ ಅಕೌಂಟ್ ಅನ್ನ ಟ್ರಾನ್ಸ್ಫರ್ ಮಾಡ್ತಾರೆ. ಗೌರ್ಮೆಂಟ್ ಪರ್ಮಿಷನ್ ತಗೊಂಡಿಲ್ಲ. ಅಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡ್ತಾರೆ, ಗೌರ್ಮೆಂಟ್ ಪರ್ಮಿಷನ್ ತಗೊಂಡಿಲ್ಲ. 187 ಕೋಟಿ ರೂಪಾಯಿ ಟ್ರಾನ್ಸ್ಫರ್ ಮಾಡಿದ್ರು ಗೌರ್ಮೆಂಟ್ ಪರ್ಮಿಷನ್ ತಗೊಂಡಿಲ್ಲ ಅಂದ್ರೆ ಯಾಕೆ ಅಲ್ವಾ? ಅದಾದ ನಂತರ ಆ ಫಂಡು ಅಲ್ಲಿಂದ ಬೇರೆ ಕಡೆಗೆ ಪ್ರೈವೇಟ್ನವರಿಗೆ ಹೋಗುತ್ತೆ. 89 ಕೋಟಿ ರೂಪಾಯಿ, ಒಟ್ಟು 94 ಕೋಟಿ ಹೋಗುತ್ತೆ. 5 ಕೋಟಿ ವಾಪಸ್ ಇಸ್ಕೊತಾರೆ. 14 IT ಕಂಪನಿಗಳಿಗೆ ಕಳೆದ ಸರ್ಕಾರ ಕಮಿಷನ್ ತಗೋತಿತ್ತು. ಆದ್ರೆ ಇಲ್ಲಿ ಇಡೀ ತಿಜೋರಿ ದುಡ್ಡಿನ ಗೂಳು ಮಾಡ್ಬಿಟ್ಟಿದ್ದಾರೆ. ಇದು ಈ ಕಾರಣ ಒಟ್ಬಿಟ್ಟು ಅವ್ರನ್ನ ಸಸ್ಪೆಂಡ್ ಮಾಡಿದ್ಮೇಲೆ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ಬೇಕಲ್ವಾ ಗೌರ್ಮೆಂಟು? ಈ ಇಬ್ಬರು ಅಧಿಕಾರಿಗಳ ಮೇಲೆ ಕಂಪ್ಲೇಂಟ್ ಯಾಕೆ ಕೊಟ್ಟಿಲ್ಲ ಅಂದ್ರೆ ಈ ಅಧಿಕಾರಿಗಳನ್ನೂ ಕೂಡ ಪ್ರೊಟೆಕ್ಟ್ ಮಾಡಲಾಗ್ತಿದೆ. ನಮಗೆ ಒಟ್ಟಾರೆ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ ಇಲ್ಲಿ ಯಾರು ಪ್ರಮುಖರು ಈ ಒಂದು ಕೇಂದ್ರ ಬಿಂದು ಆಗಿದ್ದಾರೋ ಅವ್ರನ್ನ ಪ್ರೊಟೆಕ್ಟ್ ಮಾಡುವಂತಹ ಪ್ರಯತ್ನ ನಡೆದಿದೆ. ಇದು ನಂಬರ್ 2. ಇನ್ನು ಇಂಪಾರ್ಟೆಂಟ್ ಪಾಯಿಂಟಿಗೆ ಬರ್ತೀನಿ. ಇದನ್ನ ಯಾಕೆ ಅತ್ಯಂತ ಮುಖ್ಯವಾದ ಪ್ರಕರಣ ಅಂತಂದ್ರೆ, ಗ್ಯಾರಂಟಿ ಯೋಜನೆಗಳಿಗೆ ಸಿದ್ದರಾಮಯ್ಯನವರು 50,000 ಕೋಟಿಗಿಂತ ಜಾಸ್ತಿ ದುಡ್ಡು ಕೊಟ್ಟು ಇನ್ನು ಅಭಿವೃದ್ಧಿ ಕಾರ್ಯಗಳಿಗೆ ಒಂದೊಂದು ರೂಪಾಯಿಗೂ ಕೂಡ ಲೆಕ್ಕ ಹಾಕುವಂತಹ ಬಜೆಟ್ ಅನ್ನು ಮಾಡ್ತಿದ್ದಾರೆ. 98, 94 ಕೋಟಿ ರೂಪಾಯಿ ಬಡವರ ದುಡ್ಡು, ಈ ರಾಜ್ಯದ ಎಲ್ಲ ಪ್ರಜೆಗಳ ದುಡ್ಡು ಅನಾಮತ್ತಾಗಿ ಎತ್ತಿ ಯಾವೊಂದು ಪ್ರೈವೇಟ್ನವ್ರ ಅಕೌಂಟಿಗೆ ಇದು ಹಾಕ್ಬಿಟ್ಟ ಅಂತ ಇಲ್ಲಿ ಹೇಳೋನ್ ಕೇಳೋನ್ ಯಾವನು ಇಲ್ಲ ನನ್ಕಲ. ಯಾರಪ್ಪನ ಮನೆ ದುಡ್ಡು? ಈ ಪ್ರಶ್ನೆ ಕೇಳಲೇಬೇಕಾಗುತ್ತೆ. ಸಾರ್ವಜನಿಕರ ಹಣ, ಸಾರ್ವಜನಿಕರ ಸೊತ್ತು ಅನಾಮತ್ತಾಗಿ ಎತ್ತಿ ಅದನ್ನ ಬೇರೆಯವರ ಅಕೌಂಟಿಗೆ ಕೊಟ್ಟಂತಹ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಈ ರಾಜ್ಯಕ್ಕೆ ಅಕೌಂಟಬಿಲಿಟಿ ಅವರು ಉತ್ತರ ಕೊಡ್ಲೇಬೇಕಾಗುತ್ತೆ. ಹಣಕಾಸು ನಿರ್ವಹಣೆ ಮಾಡ್ತಿರುವಂತಹ ಮಂತ್ರಿಗಳು, ಸರ್ಕಾರ ಉತ್ತರ ಕೊಡ್ಲೇಬೇಕು. ಹೀಗಾಗಿ ಆ ಒಂದು ನಿಗಮದ ಅಕೌಂಟ್ ಇಂದ ದುಡ್ಡು ತೆಗೆದು IT ಕಂಪ್ನಿಗಳಿಗೆ ಯಾಕೆ ಹಾಕಿದ್ರಿ? ಇನ್ನೊಂದು ಹೈದರಾಬಾದ್ ಮೂಲದ ಕೋಆಪರೇಟಿವ್ ಸೊಸೈಟಿಗೆ ದುಡ್ಡು ಯಾಕೆ ಅಲ್ಲ ಹಾಕಿದ್ರಿ? ಪ್ರೈವೇಟ್ನವ್ರಿಗೆ ಹೆಂಗ್ ಕೊಟ್ರಿ? ಯಾಕೆ ಕೊಟ್ರಿ? 5 ಕೋಟಿ ರೂಪಾಯಿನ ವಾಪಸ್ ಹೆಂಗ್ ವಸೂಲಿ ಮಾಡಿದ್ರಿ? ಆ ಪರ್ಸನ್ಸ್ ಯಾರು? ಖಾಸಗಿ ಕಂಪ್ನಿಗಳ ಹೆಸರನ್ನ ಈ ಸರ್ಕಾರ ಬಹಿರಂಗ ಮಾಡಬೇಕು. ಖಾಸಗಿ ವ್ಯಕ್ತಿಗಳ ಹೆಸರನ್ನು ಕೂಡ ಈ ಸರ್ಕಾರ ಬಹಿರಂಗ ಮಾಡಬೇಕು. ಅವರ ಹೆಸರನ್ನ ಮುಚ್ಚಿಟ್ಟಿರೋದು ಯಾಕೆ ಅನ್ನೋದ್ರ ಬಗ್ಗೆ ವಿವರಣೆ ಕೊಡಬೇಕು. ಸಾರ್ವಜನಿಕರ ಸ್ವತ್ತಾಗಿರೋದ್ರಿಂದ, ಸಾರ್ವಜನಿಕರ ಹಣ ಇರೋದ್ರಿಂದ ಸಾರ್ವಜನಿಕರಿಗೆ ಈ ಸರ್ಕಾರ ಸ್ಟೇಟ್ಮೆಂಟ್ ಮಾಡಬೇಕು. ನಾಗೇಂದ್ರ ಅವ್ರನ್ನ ವಜಾ ಮಾಡಬೇಕು, ಬಂಧಿಸಬೇಕು. ಇದು ಈ ಸರ್ಕಾರಕ್ಕೆ ಹೇಗೆ ಮುಜುಗರ ಮತ್ತು ಬಿಕ್ಕಟ್ಟನ್ನ ಸೃಷ್ಟಿ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಒಂದು ಮೇಜರ್ ಡೆವಲಪ್ಮೆಂಟ್ ಆಗಿದೆ. ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಹಿರಿಯ ಅಧಿಕಾರಿಗಳು ಸಿಬಿಐ ಮುಂದೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇವತ್ತು.
ಆ ಬ್ಯಾಂಕಿನ ಮೂವರು ಅಧಿಕಾರಿಗಳು ಹಾಗೂ ನಿಗಮದ ಪ್ರಭಾವಿ ಅಧಿಕಾರಿಗಳು ಸೇರ್ಕೊಂಡು ಈ ಹಣನ ಗೋಲ್ಮಾಲ್ ಮಾಡಿದ್ದಾರೆ, ಗುಳುಂ ಮಾಡಿದ್ದಾರೆ ಅಂತ ಹೇಳಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದವರೇ, ಇಂಡಿಯಾದ ಹಿರಿಯ ಅಧಿಕಾರಿಗಳೇ ಕಂಪ್ಲೇಂಟ್ ಕೊಟ್ಟು ಯಾರು ಕೊಟ್ಟಿದ್ದಾರೆ? ಸಿಬಿಐ ಕೊಟ್ಟಿದ್ದಾರೆ. ಅಂದ್ರೆ Union Bank of India central government ನ ಒಂದು ದೊಡ್ಡ ಷೇರು, ಸಿಂಹಪಾಲು ಈ ಬ್ಯಾಂಕಲ್ಲಿ ಇರೋದ್ರಿಂದ ಇದು ಸೆಂಟ್ರಲ್ ಗೌರ್ಮೆಂಟ್ ವ್ಯಾಪ್ತಿಗೆ ಬರುತ್ತೆ, ಇದು ಪಬ್ಲಿಕ್ ವ್ಯಾಪ್ತಿಗೆ ಬರುತ್ತೆ. ಹೀಗಾಗಿ ಕೇಂದ್ರ ಸರ್ಕಾರ ನೇರವಾಗಿ ಸಿಬಿಐ ಎಂಕ್ವೈರಿಗೆ ಆರ್ಡರ್ ಮಾಡೋದಕ್ಕೆ ರಾಜ್ಯದ ಒಪ್ಪಿಗೆ ಇಲ್ಲದೆ, ಕೇಂದ್ರ ಸರ್ಕಾರ ರಾಜ್ಯದ ಒಪ್ಪಿಗೆ ಇಲ್ಲದೆ ನೇರವಾಗಿ ಸಿಬಿಐ ಎಂಕ್ವೈರಿ ಮಾಡಬಹುದು. ಯಾಕೆಂದ್ರೆ ಈ ಬ್ಯಾಂಕು ಸೆಂಟ್ರಲ್ ಗೌರ್ಮೆಂಟ್ ವ್ಯಾಪ್ತಿಗೆ ಬರುತ್ತೆ. ಈಗ ಆಲ್ರೆಡಿ ಬ್ಯಾಂಕ್ನವರು ಸಿಬಿಐ ಮುಂದೆ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದಾರೆ. ನಾವು ಚಿತ್ರವನ್ನ ತೋರಿಸ್ತಾ ಇದ್ದೀವಿ, ಬ್ಯಾಂಕು ಕಂಪ್ಲೇಂಟ್ ನಂಬರ್ ಅನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಲಾಡ್ಜ್ ಮಾಡುತ್ತೆ. ಒಂದು ವೇಳೆ ಸಿಬಿಐ ಕುಣಿಕೆ ಬಿದ್ರೆ ಸಿಬಿಐ ಕುಣಿಕೆ ನೇರವಾಗಿ ನಾಗೇಂದ್ರ ಅವ್ರ ತಲೆಗೆ ಬೀಳುತ್ತೆ. ನಾಗೇಂದ್ರ ಅವ್ರನ್ನ ಬಂದು ಸಿಬಿಐನವರು ಅರೆಸ್ಟ್ ಮಾಡಿದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಅಂಥ ಪರಿಸ್ಥಿತಿ ಏನಾದರೂ ಒಂದು ವೇಳೆ ಬಂದ್ರೆ ಈ ಸರ್ಕಾರಕ್ಕೆ ಎಷ್ಟೇ ಒಳ್ಳೆ ಕೆಲಸಗಳು ಮಾಡಿದ್ರು, ಎಷ್ಟೇ ಒಳ್ಳೆ ಕಾರ್ಯಗಳು ಮಾಡಿದ್ರು, ಏನೇ ಗ್ಯಾರಂಟಿಗಳು ಮಾಡಿದ್ರು ಮುಖ್ಯಮಂತ್ರಿಗಳು ಮತ್ತು ಈ ಸರ್ಕಾರ ಮುಜುಗರಕ್ಕೆ ಈಡಾಗಬೇಕಾಗ್ಬರುತ್ತೆ. ಈಗ ನಾಗೇಂದ್ರ ಅವರ ವಿರುದ್ಧ ಕ್ರಮ ಕೈಗೊಳ್ಳದೆ ಹೋದ್ರೆ ಈ ಸರ್ಕಾರಕ್ಕೆ ಮುಜುಗರ ನಿಶ್ಚಿತ. ಸಿಬಿಐ ಅಧಿಕಾರಿಗಳು ರಾಜ್ಯಕ್ಕೆ ಬಂದು ಅವ್ರ ಕಾರ್ಯಾಚರಣೆ ನಡೆಸ್ತಾರೆ, ಸಚಿವರನ್ನು ಕೂಡ ತನ್ನ ಕುಣಿಕೆಗೆ ಸಿಲುಕಿಸುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಇಷ್ಟನ್ನ ಸದ್ಯಕ್ಕೆ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.